Thank you Ranjit. ಎಷ್ಟು ಚೆನ್ನಾಗಿ ಕಾಣಿಸ್ತಿದಾರಲ್ವಾ ಇಬ್ರು? ಹಾ ಕಣೆ, ಎಷ್ಟು ಕ್ಯೂಟಾಗಿ ಕಾಣಿಸ್ತಿದಾರಲ್ವಾ ಅವರಿಬ್ರು. ಹಾ, ಯಾರೇ ನೋಡಿದ್ರು ಸೂಪರ್ ಜೋಡಿ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಮೇಘನಾ ತುಂಬ ಒಳ್ಳೆಯವಳು ಕಣೆ. ಆದರೆ ಹುಡುಗರ ಬಗ್ಗೆ ನಾನು ತುಂಬ ತಿಳ್ಕೊಂಡಿದ್ದೀನಿ. ಹುಡುಗರೆಲ್ಲ ಒಂದೇ ಥರ ಕಣೆ. ನಾನು ಇಷ್ಟಪಡೋ ಹುಡುಗನು ನನ್ನನ್ನು ಇಷ್ಟೇ ಪ್ರೀತಿ ಮಾಡ್ತಿದ್ದ. ಆದರೆ ಏಯ್, ಯಾಕೆ ಎಷ್ಟೊಂದು ಬೇಜಾರಾಗ್ತಿದ್ಯಾ? ಅವ್ನ ಕೆಟ್ಟ ಬುದ್ಧಿ ಗೊತ್ತಾಯ್ತು ಅಂತ ಹೇಳ್ಬಿಟ್ಟು ಸುಮ್ಮನೆ ಇರೋದಪ್ಪ. ಇವಾಗ ನೀನು ಚೆನ್ನಾಗಿದ್ಯಾ ಅಲ್ವಾ, ಖುಷಿಯಾಗಿರು. ಮೇಘನ ನೋಡು ಎಷ್ಟು ಖುಷಿಯಾಗಿದ್ದಾಳೆ. ಹಾಂ ಹೌದು ಕಣೆ, ಅವಳು ಖುಷಿ ನೋಡಿದರೆ ನನಗೂ ಖುಷಿ ಆಗುತ್ತೆ. ಅವಳು ಯಾವಾಗಲೂ ಇಷ್ಟೇ ಚೆನ್ನಾಗಿ ಸ್ಮೈಲ್ ಮಾಡ್ಕೊಂಡಿರಬೇಕು. ಹಾಂ ಕಣೆ, ಅವಳು ಎಲ್ಲರಿಗೂ ಒಳ್ಳೆಯದೇ ಬಯಸ್ತಾಳೆ. ಅದಕ್ಕೆ ಅವಳು ಒಳ್ಳೆ ಮನಸ್ಸಿಗೆ ಅವಳಿಗೆಲ್ಲನೂ ಒಳ್ಳೆಯದೇ ಆಗುತ್ತೆ. ನಾವು ಯೋಚನೆ ಮಾಡೋದು ಬೇಡ, ಸುಮ್ಮನೆ ಇರಿ. ಅವಳಿಗೇನಾದರೂ ಪ್ರಾಬ್ಲಮ್ ಅಂದರೆ ಹೆಲ್ಪ್ ಮಾಡೋಣ, ಆಯಿತಾ? ಹ್ಞೂ ಕಣೆ, ಯಾವಾಗಲೂ ಇಷ್ಟೇ ಖುಷಿ ಖುಷಿಯಾಗಿರಲಿ ಅವಳು. ಇವಾಗ ನಾವಿಲ್ಲಿ ಮಾತಾಡಿಸ್ಲಿಲ್ಲ ಅವಳನ್ನ ಅಂದರೆ ಮೈ ಮರೆತೇ ಹೋಗ್ಬಿಡ್ತಾರೆ. ಮಾತಾಡ್ಸೋಣ ಬನ್ನಿ. ಹಲೋ ಮೇಡಮ್, ಮೇಘ ಮೇಡಮ್, ನಿಮ್ಮನ್ನೇ ಇಲ್ಲಿ ನೋಡಿ ನಮ್ಮನ್ನು ಸ್ವಲ್ಪ. ಏನೇ ಇದು ಚಂಚು, ಮಾತಾಡಂಗಿಲ್ವಲ್ಲ ಅವಳು? ಚಂಚು, ನೀನೇ ಹೋಗಿ ಅವಳು ಅವಳನ್ನ ಟಚ್ ಮಾಡು. ಅಲ್ಲಿ ತನಕ ಅವಳು ಮಾತಾಡಲ್ಲ. ಹಲೋ ಮೇಡಮ್, ಏನು ಫುಲ್ ನಮ್ಮನ್ನೆಲ್ಲ ಮರ್ತೇ ಬಿಟ್ಟಿದ್ದೀರಾ? ನಾವು ಇದೀವಿ ಅನ್ನೋದು ಮರ್ತೋಗ್ಬಿಟ್ಟಿದ್ಯಾ? ಲೇ ಕೋತಿ, ಹಾಗೆಲ್ಲ ಏನಿಲ್ಲ, ಸುಮ್ಮನೆ ಇರೇ.
ಹಾಯ್, ಎಲ್ಲರೂ ಚೆನ್ನಾಗಿದ್ದೀರಾ?
ಹಾ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ?
ಹಾಂ, ಸೂಪರ್ ಸೂಪರ್. ನೀವೇ ನೋಡ್ತಿದ್ದೀರಲ್ಲ ನನ್ನನ್ನು. ಹಾಂ ಬನ್ನಿ, ತುಂಬ ಲೇಟ್ ಆಯಿತು. ನಾನು ನಿಮ್ಮನ್ನೊಂದು ಜಾಗಕ್ಕೆ ಕರ್ಕೊಂಡು ಹೋಗ್ತೀನಿ. ನಿಮಗಂತೂ ಪೂರ್ತಿ ಖುಷಿ ಆಗುತ್ತೆ. ನಿಮಗೆ ಖುಷಿ ಆಗುತ್ತೆ ಅಂತಲೇ ನಾನು ಆ ಜಾಗ ಸೆಲೆಕ್ಟ್ ಮಾಡಿದ್ದೀನಿ. ನಿಮಗಂತೂ ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ. ಬನ್ನಿ ಎಲ್ಲ ಹೋಗೋಣ, ಟೈಮ್ ಆಯಿತು.
ಹಾ ಹೌದಾ, ಹಾಗಾದ್ರೆ ನಡೀರಿ, ಮೊದಲು ಹೋಗೋಣ, ಟೈಮ್ ಆಯ್ತು.
ನೋಡಿ ನೋಡಿ, ಇದೇ ಜಾಗ ಹೇಗಿದೆ? ನಿಮಗೆಲ್ಲ ಇಷ್ಟ ಆಯಿತಾ?
ರಂಜಿತ್, ವಾವ್, ಎಷ್ಟು ಚೆನ್ನಾಗಿದೆ.
ಹಾಂ ಮೇಘ, ನಿನ್ಗೆ ಇಷ್ಟ ಆಯಿತಾ?
ಇಷ್ಟ ಆಯ್ತಾ? ಯಪ್ಪ, ತುಂಬಾ ಇಷ್ಟ ಆಯ್ತು. ನಾವು ಕಾಲೇಜ್ ಡೇಸಾಗ ಇದ್ದಾಗ ಈ ತರ ಎಲ್ಲ ಎಂಜಾಯ್ ಮಾಡಿದ್ವಿ. ಅದು ಬಿಟ್ಟು ಈಗಲೇ ಮೊಟ್ಟ ಮೊದಲ ಬಾರಿಗೆ ನೋಡ್ತಿರೋದು ನನಗಂತೂ ತುಂಬಾನೇ ಖುಷಿ ಆಯ್ತು Ranjit, thank you so much.
ನಿಮಗೆಲ್ಲ ಇಷ್ಟ ಆಯಿತಾ?
ಹಾ ಹೌದು ರಂಜಿತ್ ಅವರೇ, ತುಂಬಾ ಚೆನ್ನಾಗಿದೆ, ನನಗೂ ಇಷ್ಟ ಆಯ್ತು. ಹಾ ನಮಿಗೂ ಇಷ್ಟ ಆಯ್ತು. ಹಾ ಹೌದು, ತುಂಬಾ ಚೆನ್ನಾಗಿದೆ ಜಾಗ.
ಹಾಂ, ಹಾಗಾದರೆ ಯಾಕೆ ತಡ, ಕೂತ್ಕೊಳ್ಳಿ ಎಲ್ಲ. ಸ್ವಲ್ಪ ಹೊತ್ತು ಇಲ್ಲೇ ಸ್ಟೇ ಮಾಡಿಬಿಟ್ಟು ಆಮೇಲಿಂದ ಮುಂದೆ ಹೋಗೋಣ, ಸರಿನಾ?
ಹಾ ಓಕೆ ರಂಜಿತ್ ಅವರೇ, ಹಾಗೆ ಆಗ್ಲಿ.
ಹಾಗೆಯೇ ನಿಮಗೊಂದು ಸರ್ಪ್ರೈಸ್ ಇದೆ ಸಿಂಚನ ಅವರೇ.
ಹಾ ನನೀಗ ಅದೇನು? ಹೌದು, ಅಲ್ಲಿಂದ ಬರುವಾಗಿಂದನೂ ಹೇಳ್ತಾ ಇದ್ದಾರೆ ಸರ್ಪ್ರೈಸ್ ಸರ್ಪ್ರೈಸ್ ಅಂತ. ಆದ್ರೆ ಇದುವರೆಗೂ ಯಾರು ಹೇಳಿಲ್ಲ ಅದೇನ್ ಸರ್ಪ್ರೈಸ್ ಅಂತ.
ಹಾಂ, ಸಮಾಧಾನ, ಹೇಳ್ತೀನಿ ಹೇಳ್ತೀನಿ, ಕೂತ್ಕೊಳ್ಳಿ ಇವಾಗ ಸದ್ಯಕ್ಕೆ. ಮತ್ತೆ ಏನು ಸಮಾಚಾರ, ಮಾತಾಡಿ, ಯಾಕೆ ಸುಮ್ಮನೆ ಕೂತಿದ್ದೀರಾ ಎಲ್ಲರೂ?
ನೀವೇ ಮಾತಾಡಬೇಕು, ನೀವೇ ತಾನೇ ಲವರ್ಸು. ಹೇಳಿ ಹೇಳಿ, ಇವಾಗ ನಿಮ್ಮ ಪ್ರೀತಿ ಹೇಗೆ ಶುರುವಾಯಿತು ಅಂತ. ಮೇಘನವಂತೂ ಬಿಟ್ಕೊಡ್ಲಿಲ್ಲ, ನೀವಾದರೂ ಹೇಳ್ತೀರಾ?
ಅದು
ಹಾ ರಂಜಿತ್ ಅವರೇ, ಪ್ಲೀಸ್ ಹೇಳಿ, ನಾವು ಕೇಳ್ತೀವಿ.
ಹಾಂ, ಅವತ್ತು ಮೊದಲನೇ ದಿನ ಮೇಘನ ನಡ್ಕೊಂಡು ಬರ್ತಿದ್ಲು. ಆ ಟೈಮಲ್ಲಿ ನಾನು ನನ್ನ ಫ್ರೆಂಡು ಇಬ್ಬರೂ ಬೈಕಲ್ಲಿ ಪೆಟ್ರೋಲ್ ಖಾಲಿ ಆಗಿತ್ತು ಅಂತೇಳಿ ತಳ್ಕೊಂಡು ಹೋಗ್ತಿದ್ವಿ. ಆ ಟೈಮಲ್ಲಿ ನನ್ನ ಕಣ್ಣಿಗೆ ಬಿದ್ದಿದ್ದು ಮೇಘನ. ಆವಾಗ ಮೊದಲನೇ ಸಲ ಅಲ್ವಾ ನೋಡಿದ್ದು, ನಾನಂತೂ ತುಂಬ ಅಂದರೆ ತುಂಬಾ ಇಷ್ಟಪಟ್ಟೆ ಅವಳನ್ನ. ಆದರೆ ಅವಳು ಮುಂದೆ ನಿಂತ್ಕೊಂಡು ನಾನು ನಿಮ್ಮನ್ನು ಇಷ್ಟಪಡ್ತಿದ್ದೀನಿ ಅಂತ ಹೇಳೋಕ್ಕಾಗ್ತಿರ್ಲಿಲ್ಲ.
ಹಾ ಹೌದಾ? ಯಾಕೆ ಹೇಳ್ಬೋದಿತ್ತಲ್ಲ?
ಅಯ್ಯೋ, ಅವಾಗ ಅವಳು ಒಂಥರ ರೌಡಿ ಡಾನ್ ಥರ ಆ ಥರ ಇದ್ಲು. ಎಲ್ಲಿ ಹೇಳ್ಬಿಟ್ರೆ ಮತ್ತೆ ನನ್ನೇ ಹಿಡ್ಕೊಂಡು ಹೋಗ್ಬಿಡ್ತಾಳೋ ಅಂತೇಳಿ ಏನೂ ಹೇಳೋಕ್ಕೋಗಿರ್ಲಿಲ್ಲ.
ಹಾ ಹೌದಾ? ಓ ಸುಮ್ಮನೆ ಇರು ರಂಜಿತ್, ಇಲ್ಲದೆ ಇರೋದನ್ನೆಲ್ಲ ಹೇಳ್ಬೇಡ.
ನಿಜ ಮೇಘ, ನಿನ್ನ ಫಸ್ಟ್ ಟೈಮ್ ನಾನು ನೋಡಿದಾಗ ನನಗೆ ಅದೇ ಥರ ಅನಿಸಿದ್ದು.
ಹಾ ನೀವ್ ಹೇಳಿ ರಂಜಿತ್ ಅವರೇ, ಸುಮ್ಮನೆ ಇರು ಮೇಘ ನೀನೊಂದು ಸ್ವಲ್ಪ ಹೊತ್ತು. ಹಾ ಸರಿ ನಮ್ಮ, ಸರಿ, ನಾನು ಸುಮ್ಮನೆ ಇರ್ತೀನಿ, ಅವನ ಹತ್ರನೇ ಕೇಳ್ಕೊಳ್ಳಿ. ಆಮೇಲೆ ಏನಾಯ್ತು?
ಆಮೇಲೆ ಅವತ್ತು ಮಾತಾಡ್ಸೋಕ್ಕಾಗಲಿಲ್ಲ. ಅಲ್ಲಿಂದ ಒಂದು ಹದಿನೈದು ದಿನ ಹದಿನಾರನೇ ದಿನಕ್ಕೆ ಇವಳನ್ನ ಮತ್ತೆ ನೋಡಿದೆ.
ಹಾ ಅಷ್ಟು ದಿನನಾ?
ಹಾಂ ಹೌದು, ಯಾಕೆ ಅಂದರೆ ಅವ್ರೂರು ಬೇರೆ ನಮ್ಮೂರು ಬೇರೆ ಅಲ್ವಾ? ಅದು ಅಲ್ಲದೆ ಅವ್ರೂರಿಗೂ ನಮ್ಮೂರಿಗೂ ಸಿಕ್ಕಾಪಟ್ಟೆ ದೂರ, ಇನ್ನೆಲ್ಲಿ ನೋಡೋಕ್ಕಾಗುತ್ತೆ?
ಹಾ ಹೌದು ಹೌದು.
ಆಮೇಲೆ ಹೀಗೆ ಇನ್ನೊಂದು ದಿನ ಅವಳನ್ನ ನೋಡಿದೆ. ಆಮೇಲೆ ಧೈರ್ಯ ಮಾಡಿಕೊಂಡು ಹೋಗಿ ಅವಳ ಹತ್ರ ನನ್ನ ಮನಸ್ಸಲ್ಲಿರೋದನ್ನೆಲ್ಲ ಹೇಳ್ಕೊಂಡೆ.
ಹಾ ಆಮೇಲೆ ಏನ್ ಮಾಡಿದ್ದು ನಮ್ಮ ಮೇಘ?
ಆಮೇಲೆ ಇನ್ನೇನು, ನಾನು ಅವಳ ಹತ್ರ ಹೋಗಿ ಮಾತಾಡಿದಾಗ ಗೊತ್ತಾಯಿತು ಅವಳಿಗೂ ನನ್ನ ಮೇಲೆ ಅವತ್ತೇ ಲವ್ ಆಗಿತ್ತು ಅಂತ. ಆವಾಗಿಂದ ನಾವು ಲವ್ ಮಾಡ್ತಾ ಇದ್ದೀವಿ. ಅಷ್ಟೇನಪ್ಪ ನಮ್ಮ ಲವ್ ಸ್ಟೋರಿ, ದೊಡ್ಡ ದೊಡ್ಡ ಸಿನಿಮಾ ಥರ ಎಲ್ಲ ಏನಿಲ್ಲ.
ನಿಜವಾಗ್ಲೂ ರಂಜಿತ್ ಅವರೇ, ನಿಮ್ಮ ಲವ್ ಸ್ಟೋರಿ ಸೂಪರ್.
ಸರಿ, ಇವಾಗ ಹೊರಡೋಣ ಬನ್ನಿ. ನಾಳೆ ನಿಮಗೆ ಯಾರನ್ನೋ ಭೇಟಿ ಬೇರೆ ಮಾಡಿಸ್ಬೇಕು, ತುಂಬ ಕೆಲಸ ಇದೆ.
ಹಾ ನಡೀರಿ.
ಹಾಂ ಬನ್ನಿ. ಸದ್ಯಕ್ಕೆ ಇವತ್ತೊಂದಿನ ಇಲ್ಲೇ ಅಡ್ಜಸ್ಟ್ ಮಾಡ್ಕೊಳ್ಳಿ, ಬೆಳಿಗ್ಗೆ ಆದಮೇಲೆ ನಾನು ನಿಮ್ಮನ್ನೆಲ್ಲ ಕರ್ಕೊಂಡು ಹೋಗ್ತೀನಿ.
ಹಾ ರಂಜಿತ್ ಅವರೇ, ಓಕೆ ಸರಿ.
ನಿಮಗೇನು ತೊಂದರೆ ಇಲ್ಲ ಅಲ್ವಾ? ಜಾಗ ಸಿಗ್ತಾಯ್ತಾ?
ಹೇ ಪರವಾಗಿಲ್ಲ ರಂಜಿತ್ ಅವರೇ, ಜಾಗ ಚೆನ್ನಾಗೇ ಇದೆ, ನಮಗಂತೂ ತುಂಬ ಇಷ್ಟ ಆಯಿತು.
ಹಾಂ ಸರಿ, ಹಾಗಾದರೆ ನಾನು ಮನೆಗೆ ಹೊರಡ್ತೀನಿ. ಬಾಯ್ ಬಾಯ್ ಮೇಘನಾ.
ಹಾ ಬಾಯ್ ರಂಜಿತ್, ಹುಷಾರಾಗಿ ಹೋಗು.
ಹಾಂ ಸರಿ, ನೀವು ರೆಸ್ಟ್ ಮಾಡಿ, ನಾನು ಬೆಳಿಗ್ಗೆ ನಿಮ್ಮನ್ನು ಪಿಕ್ ಮಾಡೋಕೆ ಬರ್ತೀನಿ, ಓಕೆನಾ?
ಸರಿ ರಂಜಿತ್, ಓಕೆ. ಹಾ ಸರಿ, ಎಲ್ಲ ಮಲ್ಕೊಳ್ರಿ. Good night, bye. Okay, good night.